ಹಾ, ಫೋಟೋ ಅಂತಿದಂಗೆ ನೆನಪಾಯ್ತು ವಿರಾಟ್. ಮೊನ್ನೆ ಪಾರ್ಟಿಯಲ್ಲಿ ತೆಗೆದಿದ್ದ ಫೋಟೋಸು ಮತ್ತು ವಿಡಿಯೋಗಳ ಬಗ್ಗೆ ನಾನು ಫೋಟೋಗ್ರಾಫರ್ನ ಎನ್ಕ್ವೈರಿ ಮಾಡಿದೆ.
ಹೌದಾ? ಏನಂದ ಅವನು? ಅವನ ಹತ್ರ ಇರೋ ಫೋಟೋಸು ವರದರಾಜು ಅವ್ರಿಗೆ ಹೇಗೆ ಸೇರ್ತಂತೆ?
ವರದರಾಜು ಅವ್ನಿಗೆ ಹೇಗೋ ಗೊತ್ತು, ಅವನು ತೆಗ್ದಿರೋ ಫೋಟೋಗಳು ವಿಡಿಯೋಗಳನ್ನೆಲ್ಲ ನಿಮ್ಮನೆಗೆ ಕೊಟ್ಟೋಗಿದ್ನಂತೆ.
ಮನೆಗೆ ಕೊಟ್ಟನಂತ? ಅವನ ಫೋಟೋಸ್ ಮತ್ತೆ ವಿಡಿಯೋಸ್ನ ನಮ್ಮನೆಗೆ ತೊಗೊಂಡು ಹೋಗಿ ಕೊಟ್ರೆ ವರದರಾಜು ಅವ್ರಿಗೆ ಅದು ಸೇರಕ್ಕೆ ಸಾಧ್ಯನೇ ಇಲ್ವಲ್ಲ?
ಮನೇಲಿ ಅಂದ್ರೆ ಮನೆಗೆ ಕೊಟ್ಟಿರ್ಬೇಕು ಅಂತ ಅಲ್ಲ.
ಮತ್ತೆ
ಆ ಫೋಟೋನ ಮೊದಲು ಶಾಲಿನಿಯವರು ಕೊಟ್ಟನಂತೆ.
ಶಾಲಿನಿ ಕೊಟ್ನಂತ?
ಅವನು ಅದೇ ಹೇಳ್ದ ಕಣೋ. ಇದಕ್ಕಿಂತ ಜಾಸ್ತಿ ನಾನು ಮಾತಾಡೋದು ಬೇಡ ಅಂತ ಸುಮ್ಮನೆ ಆದೆ. ವಿರಾಟ್, ಶಾಲಿನಿ ಅವ್ರ ಮೇಲೇನಾದರೂ?
ಆದಿ, ಒಂದ್ಸಲ ಶಾಲಿನಿನ ನನ್ನ ಕ್ಯಾಬಿನಿಗೆ ಬರಕ್ಕೆ ಹೇಳು.
ವಿರಾಟ್, ಈ ರೀತಿ ಡೌಟ್ ಪಟ್ರೆ ಚೆನ್ನಾಗಿರಲ್ಲ ಅನ್ಸುತ್ತೆ.
ನೀನು ಬರೋದಕ್ಕೆ ಹೇಳು, ನಾನು ಮಾತಾಡ್ತೀನಿ. ಸ್ವಲ್ಪ ಹೊತ್ತು ನೀನು ಆಚೆನೇ ಇರು.
ಆಯ್ತು ಕಣೋ.
ಏನ್ ಭಾವ ಕರೆದ್ರಂತೆ?
ಮೊನ್ನೆ ನಮ್ಮ company twenty five years function ನಡೀತು ಅಲ್ವಾ?
ಹಾ, ನಡೀತಲ್ಲ. ತುಂಬಾ ಗ್ರ್ಯಾಂಡಾಗೆ ಮಾಡಿದ್ವಲ್ಲ.
ಆ ಪಾರ್ಟಿಗೆ ಸಂಬಂಧಪಟ್ಟಿರುವಂಥ ಫೋಟೋಸು ವಿಡಿಯೋಸು ಯಾಕೆ ಶಾಕ್ ಆದೆ ಶಾಲಿನಿ?
ನಾನು ಯಾಕೆ ಶಾಕ್ ಆಗ್ತೀನಿ ಭಾವ? ಏನೋ ಹೇಳ್ತಿದ್ದೀರಲ್ಲ ಅಂತ ಕೇಳ್ತಾ ಇದ್ದೀನಷ್ಟೇ.
ಆ ಫೋಟೋಸು ವಿಡಿಯೋಸು ಎಲ್ಲಿದ್ದಾವೆ?
ಆ ಫೋಟೋಸು ವಿಡಿಯೋಸು ಅದು ಮತ್ತೆ ಭಾವ, ಆದರೂ ನನ್ನನ್ನು ಯಾಕೆ ಕೇಳ್ತಿದ್ದೀರಾ ಭಾವ?
ವಿಡಿಯೋಗ್ರಾಫರ್ ಆ ಫೋಟೋಸ್ ಖುದ್ದಾಗಿ ನಿನಗೆ ಕೊಟ್ಟನಂತಲ್ಲ?
ನನಗ ಅದು ಭಾವ.
ಯಾಕೆ ತಡವರಿಸ್ತಾ ಇದೀಯಾ? ಕೊಟ್ಟಿದ್ದಾನಾ ಇಲ್ವಾ?
ಕೊಟ್ಟಿದ್ದಾನೆ ಭಾವ, ಕೊಟ್ಟಿದ್ದಾನೆ. ಅಂದ್ರೆ ನೀವು ಸಡನ್ನಾಗಿ ಕೇಳ್ಬಿಟ್ರಲ್ಲ, ಯಾಕೆ ಏನಾಯ್ತು ಭಾವ?
ನೀನು ಯಾಕೆ ಇಸ್ಕೊಂಡೆ ಆ ಫೋಟೋಸು ವಿಡಿಯೋಸ್ನ?
ಇವಾಗ ಹೇಗಾದ್ರೂ ಮಾಡಿ ಕವರ್ ಮಾಡಬೇಕು. ನಾನೇನಕ್ಕೆ ತಗೊಳ್ತೀನಿ? ಅವನೇ ಅವನೇ ತಗೊಂಡು ಬಂದು ಕೊಟ್ಟ.
ಓ, ಮತ್ತೆ ಅವು ಎಲ್ಲಿದ್ದಾವೆ? ನನಗೆ ಯಾರು ತೋರಿಸ್ಲೇ ಇಲ್ವಲ್ಲ?
ಅಂದ್ರೆ ಭಾವ, ಅದು ಆ ಫೋಟೋಸ್ ನನ್ನ ಕೈಗೆ ಬರ್ತಿದ್ದ ಹಾಗೆ ಅದನ್ನ ಅತ್ತೆ ಕೊಟ್ಬಿಟ್ಟೆ ನಾನು. ನೀವಿನ್ನೂ ನೋಡಿಲ್ವಾ ಭಾವ? ನೀವು ನೋಡಿದ್ರಿ ಅನ್ಕೊಂಡೆ.